Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ರೇವಣ್ಣವರ ಕಸ್ಟಡಿ ಇವತ್ತು ಅಂತ್ಯ ಆಗ್ತಾ ಇದೆ. ಇವತ್ತು ಅವರ ಅರ್ಜಿ ವಿಚಾರಣೆ ಕೂಡ ಬರುತ್ತೆ. ವೆರಿ ಇಂಪಾರ್ಟೆಂಟ್ಲಿ ಇವತ್ತು ಏನಾಗಬಹುದು ಹಾಗಾದರೆ? ಇವತ್ತು ಮೂರು ದಿನಗಳ HD ರೇವಣ್ಣ ಅವರ ಜಾಮೀನು ಅರ್ಜಿ ವಿಚಾರಣೆ ಆಗುತ್ತೆ. ಮೂರು ದಿನಗಳ ಕಸ್ಟಡಿ ಇವತ್ತಿಗೆ ಅಂತ್ಯ ಆಗ್ತಾ ಇದೆ. ಒಂದು ಲೆಕ್ಕದಲ್ಲಿ ಅವರಿಗಿದು ನಿರ್ಣಾಯಕ ದಿನ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಅರ್ಜಿಯ ವಿಚಾರಣೆ ಬರುತ್ತೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ. ಬನ್ನಿ, ನಮ್ಮ ಪ್ರತಿನಿಧಿ ರಮೇಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಗಮನಿಸಬೇಕಾದಂಥ ಸಂಗತಿ, ಮೂರು ದಿನಗಳ ಕಸ್ಟಡಿ ಇವತ್ತು ಅಂತ್ಯ ಆಗ್ತಾ ಇದೆ. ಇವತ್ತು ವಿಶೇಷ ಕೋರ್ಟ್ನಲ್ಲಿ ಅವರ ಅರ್ಜಿ ವಿಚಾರಣೆ ಕೂಡ ಬರುತ್ತೆ. ಏನಾಗಬಹುದು?
ರಂಗನಾಥ್, ಇವತ್ತು HD ರೇವಣ್ಣ ಪಾಲಿಗೆ ಬಹಳ ಮಹತ್ವದ ದಿನ. ಇವತ್ತು ಎರಡು ವಿಚಾರ ಇದೆ. ಮೊದಲನೇದಾಗಿ ಅವರ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಜೊತೆಗೆ ಅವರ ಕಸ್ಟಡಿ ಅಂದರೆ ಪೊಲೀಸ್ ಕಸ್ಟಡಿ ಇವತ್ತು ಮುಗಿತಾ ಇದೆ. ಪೊಲೀಸ್ ಕಸ್ಟಡಿ ಎಕ್ಸ್ಟೆನ್ಷನ್ ಮಾಡಬೇಕಾ, ಅಂದರೆ ಪೊಲೀಸ್ ಇನ್ನೂ ಹೆಚ್ಚುವರಿ ಕಸ್ಟಡಿ ಬೇಕು ಅಂತ ಕೇಳ್ತಾರಾ, ಅಥವಾ ಬೇಡ ಅಂತ ಹೇಳಿದ್ರೆ ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ವಹಿಸುವಂತ ಸಾಧ್ಯತೆ ಇದೆ. ಒಂದು ವೇಳೆ ಏನಾದ್ರು
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಪೊಲೀಸರು ಹೆಚ್ಚುವರಿ ಕಸ್ಟಡಿ ಕೇಳಿದ್ರೆ ಆಗ ರೇವಣ್ಣ ಪರ ವಕೀಲರು ಅದಕ್ಕೆ ಆಕ್ಷೇಪಣೆ ಸಲ್ಲಿಸುವಂತ ಸಾಧ್ಯತೆ ಇದೆ. ಹೆಚ್ಚುವರಿ ಕಸ್ಟಡಿ ಬೇಡ, ಬದಲಾಗಿ ನ್ಯಾಯಾಂಗ ಬಂಧನಕ್ಕೆ ವಹಿಸಿ ಅಂತ ಕೇಳುವಂತ ಸಾಧ್ಯತೆ ಇದೆ. ಅದು ಒಂದು ವಿಚಾರ. ಇನ್ನೊಂದೇನಂತಂದ್ರೆ ಈಗ ಜಾಮೀನು ಕೋರಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆ ಜಾಮೀನು ಅರ್ಜಿನಲ್ಲಿ ಏನು ಅಂದ್ರೆ ಅವರು ಮೇಂಟೈನಬಿಲಿಟಿ ಮೇಲೆ, ಯಾಕಂದ್ರೆ ಈಗ ಇನ್ನು ಪೊಲೀಸ್ ಕಸ್ಟಡಿನಲ್ಲಿ ಸಾಮಾನ್ಯವಾಗಿ ಜಾಮೀನು ಅರ್ಜಿ ವಿಚಾರಣೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರನೇ ಕೋರ್ಟ್ ಇದು ಮೇಂಟೈನಬಿಲಿಟಿ ಮೇಲೆ ಅಷ್ಟೇ ನಾವು ವಿಚಾರಣೆ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಹೀಗಾಗಿ ಈ ಜಾಮೀನು ಅರ್ಜಿ ವಿಚಾರಣೆಗೆ ಸ್ವೀಕರಿಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಇವತ್ತು ವಿಚಾರಣೆ ನಡೆಯುತ್ತೆ. ಇದರಲ್ಲಿ HD ರೇವಣ್ಣ ಪರ ವಕೀಲರ ವಾದ ಏನಂತಂದ್ರೆ ಇದು ಅಪರೂಪದ ಸಂದರ್ಭ ಆಗಿರೋದ್ರಿಂದ, ಅಂದ್ರೆ ಪೊಲೀಸ್ ಕಸ್ಟಡಿನೇ ಸರಿ ಇಲ್ಲದೆ ಇರೋದ್ರಿಂದ ಜಾಮೀನು ಅರ್ಜಿ ವಿಚಾರಣೆ ನಡೆಸಬೇಕು, ಜಾಮೀನು ಕೊಡ್ಬೋದು ಕೋರ್ಟು ಅಂತೇಳಿ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಒಂದು ವೇಳೆ ಏನಾದರೂ ಕೋರ್ಟು ಅಂದ್ರೆ ಇವತ್ತು ನ್ಯಾಯಾಂಗ ಬಂಧನಕ್ಕೆ ಏನಾದರೂ ವಹಿಸಿದ್ರೆ ಆಗ ಜಾಮೀನು ಅರ್ಜಿ ಮೇಂಟೈನಬಿಲಿಟಿ ಬಿಟ್ಟು ವಿಚಾರಣೆ ನಡೆಸಬಹುದು, ಅಂದ್ರೆ ಜಾಮೀನು ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ವಿಚಾರಣೆ ನಡೆಸಬಹುದು. ಮತ್ತೆ ಇವತ್ತು ಕಸ್ಟಡಿ ಕೇಳಿ ಏನಾದರೂ ಪೊಲೀಸರು ಅರ್ಜಿಯನ್ನು ಸಲ್ಲಿಸಿದ್ರೆ ಅದಕ್ಕೆ ಅವ್ರ ಕಾರಣವನ್ನು ಕೂಡ ಕೊಡಬೇಕಾಗುತ್ತೆ. ಏನಂದ್ರೆ ಯಾವ ಯಾವ ಕಾರಣಕ್ಕೋಸ್ಕರ ಇವರ ಕಸ್ಟಡಿ ಬೇಕು, ಜೊತೆಗೆ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಇದುವರೆಗೂ ಏನೇನು ತನಿಖೆಯನ್ನು ಮಾಡಿದ್ದಾರೆ, ಅದರಲ್ಲಿ ಬಹಿರಂಗ ಆಗಿರುವಂಥ ವಿಚಾರ ಏನು ಅನ್ನೋದ್ರ ಬಗ್ಗೆ ಕೂಡ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ನ್ಯಾಯಾಧೀಶ ಗಮನಕ್ಕೆ ತರ್ತಾರೆ. ಅದಾದ್ಮೇಲೆ ಕೋರ್ಟು ಇವರ ನ್ಯಾಯಾಂಗ ಬಂಧನದ ಅವಶ್ಯಕತೆ ಇದೆಯಾ ಅಥವಾ ಪೊಲೀಸ್ ಕಸ್ಟಡಿ ಅವಶ್ಯಕತೆ ಇದೆಯಾ ಅನ್ನೋದನ್ನ ಡಿಸೈಡ್ ಮಾಡುತ್ತೆ. ಒಂದು ವೇಳೆ ಏನಾದರೂ ಕೋರ್ಟ್ ಏನಾದರೂ ನ್ಯಾಯಾಂಗ ಬಂಧನಕ್ಕೆ ವಹಿಸಿದ್ರೆ ಇವತ್ತಿನ ಜಾಮೀನು ಅರ್ಜಿ ವಿಚಾರಣೆ ನಡೆಯಬಹುದು. ಜೊತೆಗೆ ಮಧ್ಯಂತರ ಜಾಮೀನಿಗೂ ಕೂಡ HD ರೇವಣ್ಣ ಅವರ ಪರ ವಕೀಲರು ಮನವಿಯನ್ನು ಮಾಡಬಹುದು. ಹೀಗಾಗಿ ಇವತ್ತಿನ ವಿಚಾರಣೆ ಏನಿದೆ ಇದು ಬಹಳ ಮಹತ್ವದ್ದು HD ರೇವಣ್ಣ ಅವರ ಪಾಲಿಗೆ. ರಂಗನಾಥ್.
ಓಕೆ, ಧನ್ಯವಾದ ರಮೇಶ್ ತಮ್ಮೆಲ್ಲ ಮಾಹಿತಿಗೆ. ರೇವಣ್ಣವರ ಕಸ್ಟಡಿ ಇವತ್ತು ಅಂತ್ಯ ಆಗ್ತಾ ಇದೆ. ಇವತ್ತು ಅವರ ಅರ್ಜಿ ವಿಚಾರಣೆ ಕೂಡ ಬರುತ್ತೆ. ವೆರಿ ಇಂಪಾರ್ಟೆಂಟ್ಲಿ ಇವತ್ತು ಏನಾಗಬಹುದು ಹಾಗಾದರೆ? ಇವತ್ತು ಮೂರು ದಿನಗಳ HD ರೇವಣ್ಣ ಅವರ ಜಾಮೀನು ಅರ್ಜಿ ವಿಚಾರಣೆ ಆಗುತ್ತೆ. ಮೂರು ದಿನಗಳ ಕಸ್ಟಡಿ ಇವತ್ತಿಗೆ ಅಂತ್ಯ ಆಗ್ತಾ ಇದೆ. ಒಂದು ಲೆಕ್ಕದಲ್ಲಿ ಅವರಿಗಿದು ನಿರ್ಣಾಯಕ ದಿನ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಅರ್ಜಿಯ ವಿಚಾರಣೆ ಬರುತ್ತೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ. ಬನ್ನಿ, ನಮ್ಮ ಪ್ರತಿನಿಧಿ ರಮೇಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಗಮನಿಸಬೇಕಾದಂಥ ಸಂಗತಿ, ಮೂರು ದಿನಗಳ ಕಸ್ಟಡಿ ಇವತ್ತು ಅಂತ್ಯ ಆಗ್ತಾ ಇದೆ. ಇವತ್ತು ವಿಶೇಷ ಕೋರ್ಟ್ನಲ್ಲಿ ಅವರ ಅರ್ಜಿ ವಿಚಾರಣೆ ಕೂಡ ಬರುತ್ತೆ. ಏನಾಗಬಹುದು?
ರಂಗನಾಥ್, ಇವತ್ತು HD ರೇವಣ್ಣ ಪಾಲಿಗೆ ಬಹಳ ಮಹತ್ವದ ದಿನ. ಇವತ್ತು ಎರಡು ವಿಚಾರ ಇದೆ. ಮೊದಲನೇದಾಗಿ ಅವರ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಜೊತೆಗೆ ಅವರ ಕಸ್ಟಡಿ ಅಂದರೆ ಪೊಲೀಸ್ ಕಸ್ಟಡಿ ಇವತ್ತು ಮುಗಿತಾ ಇದೆ. ಪೊಲೀಸ್ ಕಸ್ಟಡಿ ಎಕ್ಸ್ಟೆನ್ಷನ್ ಮಾಡಬೇಕಾ, ಅಂದರೆ ಪೊಲೀಸ್ ಇನ್ನೂ ಹೆಚ್ಚುವರಿ ಕಸ್ಟಡಿ ಬೇಕು ಅಂತ ಕೇಳ್ತಾರಾ, ಅಥವಾ ಬೇಡ ಅಂತ ಹೇಳಿದ್ರೆ ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ವಹಿಸುವಂಥ ಸಾಧ್ಯತೆ ಇದೆ. ಒಂದು ವೇಳೆ ಏನಾದರೂ ಪೊಲೀಸರು ಹೆಚ್ಚುವರಿ ಕಸ್ಟಡಿ ಕೇಳಿದ್ರೆ ಆಗ ರೇವಣ್ಣ ಪರ ವಕೀಲರು ಅದಕ್ಕೆ ಆಕ್ಷೇಪಣೆ ಸಲ್ಲಿಸುವಂಥ ಸಾಧ್ಯತೆ ಇದೆ. ಹೆಚ್ಚುವರಿ ಕಸ್ಟಡಿ ಬೇಡ, ಬದಲಾಗಿ ನ್ಯಾಯಾಂಗ ಬಂಧನಕ್ಕೆ ವಹಿಸಿ ಅಂತ ಕೇಳುವಂಥ ಸಾಧ್ಯತೆ ಇದೆ. ಅದು ಒಂದು ವಿಚಾರ. ಇನ್ನೊಂದೇನಂತಂದ್ರೆ ಈಗ ಜಾಮೀನು ಕೋರಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆ ಜಾಮೀನು ಅರ್ಜಿನಲ್ಲಿ ಏನು ಅಂದರೆ ಅವರು ಮೇಂಟೈನಬಿಲಿಟಿ ಮೇಲೆ, ಯಾಕೆಂದರೆ ಈಗ ಇನ್ನೂ ಪೊಲೀಸ್ ಕಸ್ಟಡಿನಲ್ಲಿ ಸಾಮಾನ್ಯವಾಗಿ ಜಾಮೀನು ಅರ್ಜಿ ವಿಚಾರಣೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರನೇ ಕೋರ್ಟ್ ಇದು ಮೇಂಟೈನಬಿಲಿಟಿ ಮೇಲೆ ಅಷ್ಟೇ ನಾವು ವಿಚಾರಣೆ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಹೀಗಾಗಿ ಈ ಜಾಮೀನು ಅರ್ಜಿ ವಿಚಾರಣೆಗೆ ಸ್ವೀಕರಿಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಇವತ್ತು ವಿಚಾರಣೆ ನಡೆಯುತ್ತೆ. ಇದರಲ್ಲಿ HD ರೇವಣ್ಣ ಪರ ವಕೀಲರ ವಾದ ಏನಂತಂದ್ರೆ ಇದು ಅಪರೂಪದ ಸಂದರ್ಭ ಆಗಿರೋದ್ರಿಂದ, ಅಂದ್ರೆ ಪೊಲೀಸ್ ಕಸ್ಟಡಿನೇ ಸರಿ ಇಲ್ಲದೆ ಇರೋದ್ರಿಂದ ಜಾಮೀನು ಅರ್ಜಿ ವಿಚಾರಣೆ ನಡೆಸಬೇಕು, ಜಾಮೀನು ಕೊಡ್ಬೋದು ಕೋರ್ಟು ಅಂತೇಳಿ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಒಂದು ವೇಳೆ ಏನಾದರೂ ಕೋರ್ಟು ಅಂದ್ರೆ ಇವತ್ತು ನ್ಯಾಯಾಂಗ ಬಂಧನಕ್ಕೆ ಏನಾದರೂ ವಹಿಸಿದ್ರೆ ಆಗ ಜಾಮೀನು ಅರ್ಜಿ ಮೇಂಟೈನಬಿಲಿಟಿ ಬಿಟ್ಟು ವಿಚಾರಣೆ ನಡೆಸಬಹುದು, ಅಂದ್ರೆ ಜಾಮೀನು ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ವಿಚಾರಣೆ ನಡೆಸಬಹುದು. ಮತ್ತೆ ಇವತ್ತು ಕಸ್ಟಡಿ ಕೇಳಿ ಏನಾದರೂ ಪೊಲೀಸರು ಅರ್ಜಿಯನ್ನು ಸಲ್ಲಿಸಿದ್ರೆ ಅದಕ್ಕೆ ಅವ್ರ ಕಾರಣವನ್ನು ಕೂಡ ಕೊಡಬೇಕಾಗುತ್ತೆ. ಏನಂದ್ರೆ ಯಾವ ಯಾವ ಕಾರಣಕ್ಕೋಸ್ಕರ ಇವರ ಕಸ್ಟಡಿ ಬೇಕು, ಜೊತೆಗೆ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಇದುವರೆಗೂ ಏನೇನು ತನಿಖೆಯನ್ನು ಮಾಡಿದ್ದಾರೆ, ಅದರಲ್ಲಿ ಬಹಿರಂಗ ಆಗಿರುವಂಥ ವಿಚಾರ ಏನು ಅನ್ನೋದ್ರ ಬಗ್ಗೆ ಕೂಡ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ನ್ಯಾಯಾಧೀಶ ಗಮನಕ್ಕೆ ತರ್ತಾರೆ. ಅದಾದ್ಮೇಲೆ ಕೋರ್ಟು ಇವರ ನ್ಯಾಯಾಂಗ ಬಂಧನದ ಅವಶ್ಯಕತೆ ಇದೆಯಾ ಅಥವಾ ಪೊಲೀಸ್ ಕಸ್ಟಡಿ ಅವಶ್ಯಕತೆ ಇದೆಯಾ ಅನ್ನೋದನ್ನ ಡಿಸೈಡ್ ಮಾಡುತ್ತೆ. ಒಂದು ವೇಳೆ ಏನಾದರೂ ಕೋರ್ಟ್ ಏನಾದರೂ ನ್ಯಾಯಾಂಗ ಬಂಧನಕ್ಕೆ ವಹಿಸಿದ್ರೆ ಇವತ್ತಿನ ಜಾಮೀನು ಅರ್ಜಿ ವಿಚಾರಣೆ ನಡೆಯಬಹುದು. ಜೊತೆಗೆ ಮಧ್ಯಂತರ ಜಾಮೀನಿಗೂ ಕೂಡ HD ರೇವಣ್ಣ ಅವರ ಪರ ವಕೀಲರು ಮನವಿಯನ್ನು ಮಾಡಬಹುದು. ಹೀಗಾಗಿ ಇವತ್ತಿನ ವಿಚಾರಣೆ ಏನಿದೆ ಇದು ಬಹಳ ಮಹತ್ವದ್ದು HD ರೇವಣ್ಣ ಅವರ ಪಾಲಿಗೆ. ರಂಗನಾಥ್.
ಓಕೆ, ಧನ್ಯವಾದ ರಮೇಶ್ ತಮ್ಮೆಲ್ಲ ಮಾಹಿತಿಗೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.